Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ಬಯಸ್ತೇನೆ. ಈ ಮುಂಜಾನೆ ಆ ದೇವರ ವಾಕ್ಯ ಧ್ಯಾನ ಮಾಡಿಕೊಳ್ಳೋಣ. ಆ ದೇವರ ವಾಕ್ಯ ನಮಗೆ ಹೇಗೆ ಹೇಳ್ತದೆ, ಅಬ್ರಹಾಮನ ಒಂದು ವಿಷಯದಲ್ಲಿ ನೋಡುವಾಗ, ಏನು ಇಲ್ಲದೆ ಇರುವಾಗ ಎಲ್ಲವನ್ನ ಕೊಡುತ್ತೇನೆ ಅಂತೇಳಿ ದೇವರು ಅಬ್ರಹಾಮನ ಸಂಗಡ ಮಾತಾಡ್ತಾ ಇದ್ದ. ಅಂದರೆ ಮಕ್ಕಳು ಇರಲಿಲ್ಲ ಅಬ್ರಹಾಮನಿಗೆ. ಆ ಮಕ್ಕಳು ಇಲ್ಲದೆ ಇರುವಾಗ ದೇವರು ಅಬ್ರಹಾಮನಿಗೆ ಹೇಳ್ತಾ ಇದ್ರು, ನಾನು ನಿನಗೆ ಒಬ್ಬ ಗಂಡು ಮಗುವನ್ನು ಕೊಡ್ತೇನೆ, ಆತನು ನಿನ್ನನ್ನು ನಿನ್ನ ಸಂತಾನವನ್ನು ಆತನ ಮೂಲಕವಾಗಿ ನಾನು ಹೆಚ್ಚಿಸ್ತೇನೆ ಎಂಬುದಾಗಿ ಯೆಹೋವ ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡುವುದನ್ನು ನಾವು ನೋಡಿದ್ದೇವೆ. ಇಲ್ಲಿ ಆದಿಕಾಂಡ ಪುಸ್ತಕದಲ್ಲಿ ಹದಿನೈದನೇ ಅಧ್ಯಾಯ ಅದರ ಐದನೇ ವಾಕ್ಯ ಹೀಗೆ ಹೇಳ್ತದೆ, ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳನ್ನು ಇಲ್ಲಿ ಎಣಿಸು ಲೆಕ್ಕಿಸುವುದಾದರೆ ನಿನ್ನಿಂದಾದರೆ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದು ಅಂದನು. ಅಬ್ರಹಾಮನು ಯೆಹೋವನನ್ನ ನಂಬಿದನು. ಹಲ್ಲೆಲೂಯಾ. ದೇವ್ರ ಮಕ್ಕಳೇ, ಇಲ್ಲಿ ವಾಕ್ಯನ ನಾವು ಓದಿದ್ದೇವೆ. ಇದರಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಅಬ್ರಹಾಮನನ್ನು ದೇವರು ಏನ್ ಮಾಡ್ತಾನೆ ಅಂದ್ರೆ ಹೊರಗೆ ಕರೆ ತಗೊಂಬಂದು, ಅಂದ್ರೆ ಮಾತಾಡ್ತಾ ಇರ್ತಾರೆ, ನಾನು ನಿನ್ನನ್ನು ಆಶೀರ್ವದಿಸ್ತೇನೆ, ನಿನ್ನ ನಿಮಿತ್ತವಾಗಿ ನಾನು ಲೋಕದಲ್ಲಿ ಬಹು ಸಂತಾನವನ್ನ ನಾನು ನೋಡ್ತೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾಗೆಲ್ಲ ಅಬ್ರಹಾಮನು ಹೇಳ್ತಿದ್ದ, ಸ್ವಾಮಿ ಏನ್ ಆಶೀರ್ವಾದ ಇದ್ರೆ ಏನು, ನನಗೆ ಮಕ್ಕಳೇ ಇಲ್ಲ ಅಂತ ಹೇಳುವಾಗ ದೇವರು ಅಬ್ರಹಾಮನನ್ನ ಹೇಳ್ತಾನೆ. ದೇವರ ಅಬ್ರಹಾಮನಿಗೆ ಆತನ ಕರೆತಂಬಂದು ಕೈ ಹಿಡಿದು ಹೇಳ್ತಾನೆ, ನೀನು ಆಕಾಶದ ಕಡೆಗೆ ನೋಡು, ಆ ಒಂದು ವೇಳೆ ಆ ಆ ನಕ್ಷತ್ರಗಳನ್ನ ಲೆಕ್ಕಿಸುವುದಾದ್ರೆ ನಿನ್ನಿಂದ ಆದ್ರೆ ಲೆಕ್ಕಿಸು, ಅಷ್ಟು ಸಂತಾನ ನಿನ್ನದು ಅಭಿವೃದ್ಧಿ ಆಗ್ತದೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿದಾನೆ. ನೋಡಿ, ಈ ಮಾತು ಆ ಅಬ್ರಹಾಮನೇನು ಮಾಡಿದಂತೆ ನಂಬಿದನು. ದೇವರು ಆತನ ನಂಬಿಕೆಯನ್ನು ನೋಡಿದನು. ನೋಡಿ, ಯಾವಾಗ ನಮ್ಮ ಜೀವಿತದಲ್ಲಿ ಒಂದು ದೇವರು ಮಾತು ಆಡಿದ್ದಾರೆ ಅಂದರೆ ಅದು ವಾಕ್ಯದ ರೂಪದಲ್ಲಿ ಆಗಿರ್ಬೋದು, ಸೇವಕರ ರೂಪದಲ್ಲಿ ಆಗಿರ್ಬೋದು, ಅಥವಾ ಕನಸಿನ ರೂಪದಲ್ಲಿ ಆಗಿರ್ಬೋದು, ದೇವರು ನಮಗೊಂದು ಮಾತು ಹೇಳಿದ್ದಾರೆ ಅಂದರೆ ಅದನ್ನು ನೆರವೇರಿಸದೆ ಆತನು ಇರುವುದಿಲ್ಲ. ಅಬ್ರಹಾಮನಿಗೆ ಮಕ್ಕಳು ಇಲ್ಲದೆ ಇರುವಾಗ ಆತನು ಹೇಳಿದ, ಅದಕ್ಕೆ ಅಬ್ರಹಾಮನೇನು ಮಾಡಿದಂದರೆ ನಂಬಿದ್ದಾನೆ. ಸೊ ಇವತ್ತು ಆ ಅಬ್ರಹಾಮನಿಗಿರುವಂಥ ನಂಬಿಕೆ ನಾವು ನೋಡೋದಾದ್ರೆ, ಇವತ್ತು ಅಬ್ರಹಾಮನನ್ನ ಒಂದು ಅವಿಭಕ್ತ ಕುಟುಂಬದಿಂದ, ಒಂದು ಆ ವಿಗ್ರಹಾರಾಧನೆಯ ಕುಟುಂಬದಿಂದ ದೇವರು ಆತನನ್ನು ಆರಿಸಿಕೊಂಡರು ಪ್ರೇರ. ಆ ವಿಗ್ರಹ ಆರಾಧನೆಯ ಕುಟುಂಬ, ಆತನ ತಂದೆ ವಿಗ್ರಹಗಳನ್ನು ಮಾರಾಟ ಮಾಡುವಂಥ ಒಬ್ಬ ವ್ಯಕ್ತಿ ಆಗಿದ್ದ. ಆತ ಆ ಕುಟುಂಬದಿಂದ ಅಬ್ರಹಾಮನು ದೇವರ ಕಡೆಗೆ ಬಂದಾಗ ಆತನಿಗೆ ಯಾರು ಕೂಡ ಆ ಜೊತೆಯಲ್ಲಿ ಇರಲಿಲ್ಲ, ದೇವರು ನಂಬಿದವರು ಯಾರೂ ಇಲ್ಲ. ಫಸ್ಟ್ ಈತನೇ ಆ ದೇವರು ನಂಬಿರುವಂಥ ವ್ಯಕ್ತಿಯಾಗಿದ್ದಾನೆ. ಆತನ ಮೂಲಕವಾಗಿ ಇಡೀ ಲೋಕದಲ್ಲಿ ಆಶೀರ್ವಾದಗಳನ್ನು ನಾವು ನೋಡಿದ್ದೇವೆ. ಅಷ್ಟೇ ಅಲ್ಲ, ಆ ಅಬ್ರಹಾಮನ ಒಂದು ಸಂತತಿ ಇವತ್ತಿನ ದಿನಗಳಲ್ಲಿ ನೋಡುವಾಗ ಅದು ಮರಳಿನಷ್ಟು ಹೆಚ್ಚಾಗಿದ್ದನ್ನು ನಾವು ನೋಡ್ತೇವೆ. ಆಕಾಶದ ನಕ್ಷತ್ರಗಳಷ್ಟು ಹೆಚ್ಚಾಗಿರುವುದನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಕಾರಣ ಏನಂದ್ರೆ, ದೇವರು ಅಬ್ರಹಾಮನಿಗೆ ಮಾಡಿದಂಥ ವಾಗ್ದಾನ. ಹಾಗಾದ್ರೆ ದೇವ್ರ ಮಕ್ಕಳೇ, ಇವತ್ತು ನಮ್ಮ ಜೀವಿತದಲ್ಲೂ ಕೂಡ, ವಾಕ್ಯವನ್ನು ಕೇಳಿಸ್ಕೊಳ್ಳುವಂಥ ನಿಮ್ಮ ಜೀವಿತದಲ್ಲೂ ಕೂಡ ದೇವರು ವಾಗ್ದಾನಗಳನ್ನ ಮಾಡಿದ್ದಾನೆ. ಆ ವಾಗ್ದಾನಗಳನ್ನ ನೀನು ಮರ್ತಿರ್ಬೋದು, ಅಂದ್ರೆ ದೇವರು ಮರೆತಿಲ್ಲ. ಆತನು ಅದನ್ನು ನೆನಪಿನಲ್ಲಿಟ್ಟುಕೊಂಡಿದ್ದಾನೆ. ಆತನು ಆ ವಾಗ್ದಾನಗಳಿಗೆ ತಕ್ಕಂತೆ ತನ್ನ ಕಾರ್ಯವನ್ನ ಮಾಡುತ್ತಲೇ ಇದ್ದಾನೆ. ನಾವು ಅದನ್ನು ಗ್ರಹಿಸುವುದರಲ್ಲಿ ನಾವು ಬಿದ್ದು ಹೋಗಿದ್ದೇವೆ. ನಾವು ಗ್ರಹಿಸಬೇಕು, ದೇವರು ನಮಗೇನು ವಾಗ್ದಾನ ಮಾಡಿದ್ದಾನೆ, ದೇವರು ನಮಗೇನು ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದಾನೆ, ಆ ಒಂದು ಒಡಂಬಡಿಕೆಯ ಪ್ರಕಾರ, ಆ ವಾಗ್ದಾನದ ಪ್ರಕಾರ ನಾವು ಜೀವಿಸುವರಾಗಬೇಕು. ಅಲ್ಲಿ ಅಬ್ರಹಾಮನು ಅದನ್ನೇ ಮಾಡಿದ. ಆತನು ನೂರು ತೊಂಬತ್ತೊಂಬತ್ತು ವರ್ಷದವರೆಗೂ ಕೂಡ ಆತನು ಕಾದಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಮುಪ್ಪಾನು ಮುದುಕ, ಆ ಮುದುಕ್ ಮುದಿ ವಯಸ್ಸಿನವರೆಗೂ ಅಬ್ರಹಾಮನು ದೇವರನ್ನ ಎದುರು ನೋಡ್ತಾನೆ ಇದ್ದ, ಕಾಯ್ತಾ ಇದ್ದ. ದೇವರು ವಾಗ್ದಾನ ಮಾಡಿದ್ದಾನೆ, ಅದು ಇವತ್ತು ನೆರವೇರ್ತದೇನೋ, ಇವತ್ತು ನೆರವೇರ್ಬೋದು ಅಥವಾ ನಾಳೆ ನೆರವೇರ್ಬೋದು ಅಥವಾ ಈ ವರ್ಷ ನೆರವೇರ್ಬೋದು. ನಂಬಿಕೆಯಲ್ಲೇ ಆತನು ಜೀವಿತವನ್ನು ಸಾಗಿಸ್ತಾ ಇದ್ದ. ಸೊ ಆ ಒಂದು ದೃಢವಾದ ನಂಬಿಕೆ ನಮಗೂ ಕೂಡ ಇವತ್ತು ಬಹಳ ಅವಶ್ಯವಾಗಿದೆ. ಹಾಗಾದ್ರೆ ಆ ಪ್ರಿಯ ದೇವ್ರ ಮಕ್ಕಳೇ, ಅಬ್ರಹಾಮನಂತೆ ನಂಬಿ ನಾವು ನಡೆಯೋಣ. ನಮ್ಮ ನಂಬಿಕೆಗೂ ದೇವರು ಒಂದು ನೀತಿಯನ್ನು ಯಾವತ್ತು ಎಣಿಸುವನಾಗಿದ್ದಾನೆ. ಹಾಗಾದ್ರೆ ನಾವು ಬೆಳಗಿನ ಸಮಯದಲ್ಲಿ ಕಣ್ಣುಗಳು ಮುಚ್ಚಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಮಾಡುತ್ತೇವೆ. ಕರ್ತನೆ, ಅಬ್ರಹಾಮನ ಒಂದು ನಂಬಿಕೆಯಂತೆ ಕರ್ತನೆ ನಮ್ಮ ಒಂದು ಕರ್ತನೆ ನಮ್ಮಲ್ಲೂ ಕೂಡ ಅದೇ ನಂಬಿಕೆಯನ್ನು ಹುಟ್ಟಿಸಿ ಕರ್ತನೆ, ಆ ಕಾರ್ಯ ನಡೆಯುವವರೆಗೂ, ನೀನು ಮಾಡಿದ ವಾಗ್ದಾನ ನೆರವೇರುವವರೆಗೂ ನಾವು ಕೂಡ ಕಾಯ್ದು ಕುಳಿತುಕೊಳ್ಳುವ ಹಾಗೆ ನಮಗೆ ಸಹಾಯ ಮಾಡು. ದೇವರ ಪ್ರಿಯರೆಲ್ಲರನ್ನೂ ಕೂಡ ಆಶೀರ್ವದಿಸು. ಯಾರ್ಯಾರು ನಂಬಿಕೆಯಲ್ಲಿ ಬಿದ್ದು ಹೋಗಿದ್ರೆ ಆ ನಂಬಿಕೆಯಲ್ಲಿ ಅವರನ್ನು ನಿಲ್ಲಿಸು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ಸ್ವಾಮಿ. ಕರ್ತನೆ, ಹಾಗೆ ಮಾಡುವ ದೇವರ ಪದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೀವಿ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವ್ರ ಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನು ಅನೇಕರಿಗೆ ಶೇರ್ ಮಾಡಿರಿ. Thank you. Praise Lord.